ಹಲೋ.
ಹಾಂ ಸ್ವಾಮಿ.
ನಮಸ್ಕಾರ ಸ್ವಾಮಿ.
ಹಾಂ ನಮಸ್ಕಾರ ಸ್ವಾಮಿ.
ಹೇಳಿ ಸ್ವಾಮಿ.
ನಮ್ಮ ಹೆಸರು ನಾಗರಾಜ್ ಅಂತ, ಚಿಕ್ಕ ತಿರುಪತಿಯಿಂದ.
ನಾಗರಾಜ್ ಅಂತ ಚಿಕ್ಕ ತಿರುಪತಿಯಿಂದ. ಹೇಳಿ ಸ್ವಾಮಿ.
ಚಿಕ್ಕ ತಿರುಪತಿ, ಮಾಲೂರು ತಾಲೂಕು, ಕೋಲಾರ ಡಿಸ್ಟಿಕ್ಕು.
ಗೊತ್ತು ಗೊತ್ತು ಸ್ವಾಮಿ. ಹೇಳಿ
ಸ್ವಾಮಿ. ರಾಯರ ಪವಾಡಗಳು ಎಷ್ಟು ಹೇಳೋದಕ್ಕೂ ಸಾಗ್ತಾ ಇಲ್ಲ ಸ್ವಾಮಿ, ಅಷ್ಟು ಪವಾಡಗಳು ನಡೆದಿದೆ ಜೀವನದಲ್ಲಿ.
ಏನ್ ಸ್ವಾಮಿ?
ನಾವು
ಹಲೋ.
ಹಾಂ ಸ್ವಾಮಿ.
ಹೇಳಿ ಸ್ವಾಮಿ, ಏನ್ ಪವಾಡ ಆಗಿದೆ?
ಸ್ವಾಮಿ, ನಾವು ಪ್ರಾರಂಭದಿಂದ ಹೇಳ್ಬೇಕು ಅಂದ್ರೆ, ಒಂದು ದೇವ್ರ ಫೋಟೋ ನಾವು ಆನ್ಲೈನಲ್ಲಿ ಬುಕ್ ಮಾಡಿದ್ರಿ. ಅದು ದೇವ್ರ ಗುರುವಾರನೇ ಬಂತು.
ಓಕೆ.
ಆ ಗುರುವಾರನೇ ಬಂತು. ಆಮೇಲೆ ಗಾಡಿ ಮನೇಲಿ ಇಟ್ಟು ಪೂಜೆ ಮಾಡ್ತಾ ಇದ್ರು. 3 ವರ್ಷದಿಂದ ನಾವು ಪೂಜೆ ಮಾಡ್ತಾನೆ ಇದ್ದೀರಿ ರಾಘವೇಂದ್ರ ಸ್ವಾಮಿದು.
ಓಕೆ.
ಆಮೇಲೆ ನಾವು ಒಂದು ಗಾಡಿ ತಗೊಬೇಕು, ಇಷ್ಟು ದಿನ ಹೀಗೆ ಇದ್ರೆ ಆಗಲ್ಲ, ನಮ್ದು ಹಳೆ ಗಾಡಿಯಲ್ಲಿ ಸಂಪಾದನೆನೂ ಕಮ್ಮಿ ಆಗಿದೆ, ರಿಪೇರಿಗಳು ಜಾಸ್ತಿ ಬರ್ತಾ ಇದೆ, ಒಂದು ಹೊಸ ಗಾಡಿ ತಗೊಳೋಣ, ಇದಕ್ಕೆ ಯಾವ್ದೊಂದು ದಾರಿ ತೋರಿಸಿದ್ರೆ ಸ್ವಾಮಿ ಅಂತ ಹೇಳಿ ದೇವ್ರ ಹತ್ರ ಅವತ್ತು ಗುರುವಾರ ಪೂಜೆ ಮಾಡಿ ಕೇಳ್ಕೊಂಡು ಒಂದು ಗ್ಲಾಸ್ ಹಾಲು ಇಟ್ಬಿಟ್ಟು, ಮಾಮೂಲಿ ಯಾವ ಪೂಜೆ ಮಾಡೋವಾಗ ಹಾಲು ಇಡ್ತೀರಿ, ಹಾಲು ಇಟ್ಬಿಟ್ಟು ನಾವು ಪೂಜೆ ಮಾಡಿದ್ರಿ. ಆವತ್ತು ಆ ರಾಯರು ಹೂವ ಆ ಹಾಲಲ್ಲಿ ಬಿದ್ದಿದೆ, ಹಾಲು ಗಟ್ಟಿ ಮೊಸರಾಗಿದೆ.
ಅಂದ್ರೆ
ಆವಾಗ ನನ್ಗೆ ಧೈರ್ಯ ಬಂತು.
ಆನ್ಲೈನ್ ಅಲ್ಲಿ ತರಿಸಿಟ್ಟ ಫೋಟೋ ಅಂದ್ರೆ ಫೋಟೋದ ಮೇಲೆ ಇಟ್ಟು ನೀವು ಪೂಜೆ ಮಾಡಿದೀರಾ, ಹೂವು ಇಟ್ಟಂತ ಸಂದರ್ಭದಲ್ಲಿ ಕೆಳಗಡೆ ಹಾಲು ಇಟ್ಟಿದ್ದೀರಾ, ಹಾಲಲ್ಲಿ ಬಿದ್ದು ಹಾಲು ಮೊಸರಾಗಿದೆ ಅಂತ ಹೇಳ್ತಾ ಇದ್ದೀರಾ.
ಹಾ ಸ್ವಾಮಿ, ನಮ್ ದೇವಸ್ಥಾನದಲ್ಲಿ ತಂದಿರೋದು ಇದೆ, ಆನ್ಲೈನ್ ಅಲ್ಲಿ ತಂದಿರೋದು ಇದೆ. ಒಂದು ದೊಡ್ಡ ಫೋಟೋ ದೇವಸ್ಥಾನದಲ್ಲಿ ತಂದಿರೋದು, ಇನ್ನೊಂದು ಚಿಕ್ಕ ಫೋಟೋ ಅದ್ರ ಪಕ್ಕದಲ್ಲಿ ಇಟ್ಟು ಪೂಜೆ ಮಾಡಿರೋದು. ಅದ್ರ ಪಕ್ಕದಲ್ಲೇ ನಾನು ಹಾಲು ಇಟ್ಬಿಟ್ಟು ಪೂಜೆ ಮಾಡಿದ್ದು.
ಓಕೆ.
ಆ ಹೂವು ಹಾಲಲ್ಲಿ ಬಿದ್ದು ಹಾಲು ಗಟ್ಟಿ ಮೊಸರಾಗಿ ಹೋಗ್ತಿದೆ ಒಂದೇ ನೈಟ್ಗೆ ಸ್ವಾಮಿ.
ಓಕೆ.
ಆ ಗಟ್ಟಿ ಮೊಸರಾದಾಗ ನಮ್ಗೆ ದೇವ್ರ ಮೇಲೆ ನಂಬಿಕೆ, ನಾನು ಮಾಡೋ ಕೆಲಸ ಗ್ಯಾರಂಟಿ ಆಗುತ್ತೆ ಅನ್ನೋದೊಂದು ಮನಸ್ಸಲ್ಲಿ ಉತ್ತೇಜನ ಜಾಸ್ತಿ ಆಯ್ತು. ರಾಯರಿದ್ದಾರೆ ಹಾಗೆ ಆಗುತ್ತೆ ಅನ್ನೋ ಧೈರ್ಯ ಜಾಸ್ತಿ ಆಯ್ತು. ಅದಾದ ಮೇಲೆ ಸ್ವಾಮಿ, ನಾನು ನನ್ನ ಸ್ನೇಹಿತರು ಇನ್ನೊಬ್ಬರ ಹತ್ರ ಮಾತಾಡಿದೆ, ಈ ತರ ಗಾಡಿ ತಗೊಬೇಕು, ಈ ತರ ಆಗಿ, ಈ ತರ ದೇವ್ರು ಹೇಳೋರು ಮುಂದಕ್ಕೆ ನುಗ್ಗು ಅಂತ ಮಾಡಬೇಕು ಅಂದಾಗ ಅವ್ರಿಗೆ ಸ್ವಲ್ಪ ಅಮೌಂಟ್ ಇತ್ತು ಅವ್ರ ಹತ್ರ. ನಾನು ಆಯ್ತು, ನಾನೇ ಕೊಡ್ತೀನಿ, ಡೌನ್ ಪೇಮೆಂಟ್ ಎಷ್ಟು ಬೇಕಾಗ್ಬೋದು ಅಂದ್ರೆ 4 ಲಕ್ಷ ಆಗುತ್ತೆ ಅಂದಿದ್ಕ ಅವ್ರು ನಾನು ಕೊಡ್ತೀನಿ ಅಂತಂದವರು. ಅಲ್ಲಿ ಹೋಗಿ ಶೋರೂಮ್ ಅಲ್ಲಿ ಮಾತಾಡ್ಕೊಂಡು ಕೊಟೇಶನ್ ಎಲ್ಲ ಹಾಕ್ಸ್ಕೊಂಡು ಮನೆಗೆ ಬಂದಿದ್ದೀರಿ. ಮಾರನೇ ದಿನ ಹಿಂಗೆ ಹೋಗಿ ಬುಕ್ ಮಾಡೋಣ ಅಂತಂದ್ರೆ, ಇಲ್ಲ ಇನ್ನೊಂದ್ ದಿನ ಆಗ್ತೈತಿ ಅಂತಂದು ಅವರೇ 2-3 ದಿನ ತಡ್ಕೊ ಬಂದ್ಬಿಟ್ರು. ಆಮೇಲೆ ಇವ್ರು ನಂಬ್ಕೊಂಡ್ರೆ ಆಗಲ್ಲ ಅಂತ ಬೇರೆಯವ್ರ ಹತ್ರ ಬಡ್ಡಿಗೆ ಅಂತ ಹೇಳ್ಬಿಟ್ಟು 2 ಲಕ್ಷ ತಗೊಂಡೆ. ಇನ್ನು 2 ಲಕ್ಷ ಬೇಕು. ಆಮೇಲೆ ಪಿತೃಪಕ್ಷಗಳು ಸ್ಟಾರ್ಟ್ ಆಗ್ತಾ ಇದೆ, ಅಮಾವಾಸ್ಯೆ ಬಿಟ್ರೆ ಇನ್ನಿರಲ್ಲ, ಬುಕ್ ಮಾಡೋಕ್ಕಾಗಲ್ಲ. ಗುರುವಾರ ಬಿಟ್ರೆ ನಮ್ಗೆ 11:30 11 ಗಂಟೆ ಅಷ್ಟಕ್ಕೂ ಬುಕ್ ಮಾಡ್ಬೇಕು, 11:05 ಒಳಗಡೆ ಬುಕ್ ಮಾಡಬೇಕು. ಇಲ್ಲ ಅಂದ್ರೆ ಇನ್ನೊಂದು ತಿಂಗಳು ಪಿತೃಪಕ್ಷಗಳು ಮುಗಿಯೋ ಗಂಟ ನಾವು ಬುಕ್ ಮಾಡೋಕ್ಕಾಗಲ್ಲ. ಆ ರೀತಿ ಪೊಸಿಷನ್ಗೆ ಹೋಗಿತ್ತು. ಈ ಮನೇಲಿ 2 ಲಕ್ಷ ಇಟ್ಕೊಂಡಿದ್ರು ಬಡ್ಡಿಗೆ ಇಸ್ಕೊಬಂದು, ಅದ್ರ ಮೇಲೆ ನಮ್ಮ ಹತ್ರ ಇಲ್ಲ. ಬುಧವಾರ ಸಂಜೆ ಹಿಂಗೆ ಕುತ್ಕೊಂಡು ಮನೇಲಿ ಮಾತಾಡೋ ರಾಯರ ಹತ್ರ ಕುತ್ಕೊಂಡು ಏನ್ ಮಾಡೋದು, ಹಿಂಗೆ ಮುಂದಕ್ಕೆ ನುಗ್ಗು ಅಂದ್ರೆ ನಾವು ಹೋಗಿದ್ದೀನಿ ಸ್ವಾಮಿ, ಆದ್ರೆ ಈ ತರ ಅಡ್ಡ ಬೀಳ್ತಾ ಇದೆ, ಕೊಡ್ತೀನಿ ಅಂದ್ರೆ ನಮ್ಗೆ ಲಾಸ್ಟಲ್ಲಿ ಕೈ ಜೋಡಿಸ್ಬಿಟ್ಟು ಏನ್ ಮಾಡೋದು ಗೊತ್ತಾಗ್ತಾ ಇಲ್ಲ ಅಂದಾಗ ಆಮೇಲೆ ನಮ್ಮ ಹೆಂಡತಿಯವ್ರು ಇಟ್ಕೊಂಡು ಈ ಥರ ಒಬ್ರ ಹತ್ರ ವ್ಯವಹಾರ ಮಾಡ್ತಾ ಇದ್ದಲ್ಲ, ಅವ್ರನ್ನ ಕೇಳಿ ನೋಡು ಅಂದ್ರು. ಅವ್ರ ಹತ್ರ ವ್ಯವಹಾರ ಬಿಟ್ಟು ಸುಮಾರು 2 ವರ್ಷಕ್ಕೆ ಮೇಲಾಗಿದೆ, ಅವ್ರನ್ನ ಮಾತಾಡಿಸ್ತಾನು ಮಾತಾಡಿಸ್ತಾ ಇರಲಿಲ್ಲ ನಾನು.
ಓಹೋ, ಅವರು ನಿಮ್ಮ ಯಾರು 2 ವರ್ಷ ಆಗಿತ್ತು ನಿಮ್ಮ ಸ್ನೇಹಿತರು ಅಂದ್ರೆ ಅವ್ರ ಹತ್ರ ವ್ಯವಹಾರ ಮಾಡ್ತಾ ಇದ್ರಿ, ಅವ್ರ ಹತ್ರ ಮಾತು ಬಿಟ್ಟು 2 ವರ್ಷ ಆಗಿದೆ.
2 ವರ್ಷ ಆಗಿತ್ತು ಅವ್ರ ಹತ್ರ.
ನಿಮ್ಮ ಶ್ರೀಮತಿಯವರು ಅವ್ರ ಹತ್ರ ಕೇಳಿ ಅಂತ ನಿಮ್ಮ ಶ್ರೀಮತಿ ಹೇಳಿದ್ರು.
ಕೇಳು ಅಂತ ಅವರು ಅದೇನು ಅವ್ರ ಮನ್ಸಲ್ಲಿ ಅವ್ರ ಹೆಸರು ನಾವು ಇಷ್ಟು ಗಾಡಿ ತಗೊಬೇಕು ಅಂದಾಗ ನಮ್ಗೆ ಯಾರಿಗೂ ಅವ್ರ ಹೆಸರು ಜ್ಞಾಪಕ ಬಂದಿಲ್ಲ.
ಹ್ಮ್ ಹ್ಮ್
ಆದ್ರೆ ಈ ತರ ಪೊಸಿಷನ್ ಲಾಸ್ಟ್ ಮೂಮೆಂಟ್ ಅಲ್ಲಿ ಈ ತರ ಐತಿ, ಏನ್ ಮಾಡೋದು ಅಂದಾಗ ಅವ್ರ ಹತ್ರ ಮಾತಾಡಿ 2 ವರ್ಷ ಆಗೈತೆ, ಅವ್ರ ಹತ್ರ ವ್ಯವಹಾರ ನಿಲ್ಸಿ 2 ವರ್ಷ ಆಗೈತೆ.
ಹ್ಮ್ ಹ್ಮ್ ಹ್ಮ್
ಹಿಂಗೆ ಸಣ್ಣ ಪಣ್ಣ ಮಾತಿಗೆ ನಮ್ಮ ಅವ್ರಿಗೂ ನಮ್ಮ ಮನಸ್ತಾಪದಿಂದ ದೂರ ಇದ್ದೋದ್ರಿ ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಕೇಳಿ ನೋಡು ಅಂದ್ರು.
ಹ್ಮ್
ನಾನು ಇನ್ನು ಬೇರೆ ದಾರಿ ಇಲ್ಲ, ಸರಿ ರಾಯರ ಮೇಲೆ ಭಾರ ಹಾಕಿ ಒಂದು ಫೋನ್ ಮಾಡಿ ಕೇಳಿದೆ, ಈ ಥರ ಗಾಡಿ ತಗೋಬೇಕು ಅಂತ ಇದ್ದೀನಿ, ಸ್ವಲ್ಪ ಅಮೌಂಟ್ ಶಾರ್ಟೇಜ್ ಇದೆ, 2 ಲಕ್ಷ ರೆಡಿ ಆಗಿದೆ, ಇನ್ನು 2 ಲಕ್ಷ ಬೇಕು, ಏನು ವ್ಯವಸ್ಥೆ ಮಾಡೋಕ್ಕಾಗುತ್ತಾ ಅಂದರೆ ನಾಳೆ ಫೋನ್ ಮಾಡು ನೋಡೋಣ, ನಾಳೆ 11 ಗಂಟೆ ಅಷ್ಟೊತ್ತಿಗೆ ಗಾಡಿ ಬುಕ್ ಮಾಡಬೇಕು, ಅಷ್ಟರೊಳಗೆ ಏನಾದ್ರು ಮಾಡೋಕ್ಕಾಗುತ್ತಾ ಅಣ್ಣ ಅಂದೆ.
ಹ್ಮ್ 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 ಹ್ಮ್
ಸರಿ ನೋಡೋಣಪ್ಪ ಫೋನ್ ಮಾಡು ನನ್ಕ ಅಂತ ಅಂದ್ಬಿಟ್ಟು ಅವ್ರು ಹೇಳಿದ್ರು. ಈ ಥರ ಹೇಳಿದ್ರು ಸುಮಾರು ಜನ ನನಗೆ ಅದಕ್ಕೆ ಮುಂಚೆ ನಂಗೆ ನಂಬಿಕೆ ಇರಲಿಲ್ಲ.
ಹ್ಮ್ ಹ್ಮ್
ಇವ್ರು ಏನು 11 ಗಂಟೆಗೆ ಹೇಳ್ತಾ ಇದ್ದಾರೆ, ಇವ್ರು 11 ಗಂಟೆ ಒಳಗೆ ಬುಕ್ ಮಾಡಬೇಕು ಅಂದರೆ ಬ್ಯಾಂಕ್ ಟೈಮಿಂಗ್ಸು ಅಂತಾರೆ.
ಹ್ಮ್
ಮಾಮೂಲಿ ಬ್ಯಾಂಕ್ ವ್ಯವಹಾರ ಸ್ಟಾರ್ಟ್ ಆಗೋದು 11 ಗಂಟೆ ಮೇಲೆ.
ಹ್ಮ್
ಏನು ಮಾಡೋದು ಅಂತ ಯೋಚನೆ ಮಾಡ್ಕೊಂಡು ಕುತ್ಕೊಂಡ್ಬಿಟ್ಟು ನಂಬಿಕೆ ಇಲ್ದಿರ ಮನೇಲಿ ಇದ್ದೋಗಿದ್ದೀನಿ. ಗುರುವಾರ ದಿನ
ಹ್ಮ್
10 ಗಂಟೆಗೆ ಅವರೇ ಫೋನ್ ಮಾಡಿದ್ರು, ಬ್ಯಾಂಕ್ ಹತ್ರ ಇದ್ದೀನಿ ಬಾಪಾ ಅಂತ.
ಹ್ಮ್ ಹ್ಮ್.
ನನಗೆ ಖುಷಿ ಆಗೋಯ್ತು. ಅಲ್ಲಿ ಬ್ಯಾಂಕ್ ಹತ್ರಕ್ಕೆ ಹೋದ್ರೆ ಅಲ್ಲಿ 10 ನಿಮಿಷದಲ್ಲಿ ವ್ಯವಹಾರ ಆಯಿತು, ಅವ್ರು ಅಮೌಂಟ್ ಕೊಟ್ಟರು. 10:30ಗೆಲ್ಲ ಹೋಗಿ ನಾವು ಗಾಡಿ ಬುಕ್ ಮಾಡಿದ್ರಿ.
ಓಹೋ, ಅಲ್ಲ ಸ್ವಾಮಿ, ಒಂದು ವಿಚಾರದಲ್ಲಿ ನೆನಪಿಟ್ಟುಕೊಳ್ಳಿ, ನೀವು ರಾಯರನ್ನ ಹೇಳಿದ್ರಿ, ನೀವು ಮುಂದೆ ನುಗ್ಗಿ ಅಂತ ಹೇಳಿದ್ರಿ, ನುಗ್ಗಿದ್ದೇನೆ.
ಹ್ಞೂ
ಇವಾಗ ನನಗೆ ಏನಿದು ಯಾವುದು ಆಗ್ತಾ ಇಲ್ಲ, ನನ್ನ ಸ್ನೇಹಿತ ದುಡ್ಡು ಕೊಡ್ತೀನಿ ಅಂತ ಹೇಳಿದ್ರು, ಅದು ಆಗ್ಲಿಲ್ಲ. ಇವಾಗ ನಾನು ನೀವು ನಿಮ್ಮ ಹೆಸರನ್ನು ಹೇಳಿಕೊಂಡು ನಾನು ಒಂದು ಹೆಜ್ಜೆ ಮುಂದೆ ಹಾಕಿದ್ದೀನಿ ಗುರುದೇವ ಅಂತಂದು ಗುರು ರಾಘವೇಂದ್ರ ಸ್ವಾಮಿಯವರ ಹತ್ರ ಕೇಳಿಕೊಂಡಿದ್ದೀರಾ. ಆದರೆ ನಿಮ್ಮ ಯಾರು ವ್ಯವಹಾರ ಮಾಡ್ತಾ ಇದ್ರಿ, 2 ವರ್ಷ ಆಗಿತ್ತು ಅವ್ರ ಹತ್ರ ಮಾತು ಸರಿಯಾಗಿ ಮಾತಾಡ್ತಿರ್ಲಿಲ್ಲ, ಒಂದು ಏನೋ ಒಂದು ಕೇಳೋಣ ಅನ್ನೋ ಒಂದು ಕೇಳಿದ್ದೀರಾ. ಆದ್ರೆ 11:15ಕ್ಕೆ ನೀವು ಕಾರ್ ಬುಕ್ ಮಾಡಬೇಕು, ಆದ್ರೆ 10 ಗಂಟೆಗೆ ಅಲ್ಲಿ ನಿಮ್ಮ ಸ್ನೇಹಿತರು ಬಂದು ದುಡ್ಡು ಕೊಡ್ತೀನಿ ಬಾ ಅಂತ ಕರೆದಿದ್ದಾರೆ. ಅಂದ್ರೆ ಇದು ರಾಯರ್ ಪವಾಡ ಇದು.
ಹಾಂ ಸ್ವಾಮಿ, ಅದು ನಂಬಿಕೆನೂ ಇರಲಿಲ್ಲ. ಯಾಕಂದ್ರೆ 2 ವರ್ಷ ಆಗೈತೆ ಮಾತಾಡೋದು ಬಿಟ್ಟು, ಸಣ್ಣ ಮಾತುಕತೆಗೆ ಬಿಟ್ಟಿರೋ ಇದೆ, ಚೆನ್ನಾಗಿ ಮಾತಾಡ್ತಾ ಇದ್ದಾರೆ, ನಮ್ಗೆ ಸಹಾಯ ಮಾಡಕ್ ಬಂದಿಲ್ಲ ಮುಂದೆಗೆ, ಅಷ್ಟು ಕ್ಲೋಸ್ ಆಗಿದ್ದವ್ರು.
ಹಾ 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 ಹಾ
ಇವ್ರ ಹತ್ರ 2 ವರ್ಷ ಆಗೈತೆ ನಾನು ಮಾತು ಬಿಟ್ಟು ವ್ಯವಹಾರ ಬಿಟ್ಟು, ಅವ್ರು ಕೊಡ್ತಾರೋ ನಂಬಿಕೆನೇ ನನಗೆ ಇರಿಲ್ಲ.
ಹಾ ಹಾ ಹಾ.
ಅವ್ರ ಹೆಸರು ಕೂಡ ಜ್ಞಾಪಕ ಬಂದಿರಲಿಲ್ಲ, ನನ್ನ ಧರ್ಮಪತ್ನಿಗೆ ಜ್ಞಾಪಕ ಬಂದಿದ್ದು. ಈ ಥರ ಅವ್ರ ಹತ್ರ ಮಾಡ್ತಾ ಇದ್ದಲ್ಲ, ಒಂದು ಮಾತು ಕೇಳಿ ನೋಡು ಅಂತ ಅಂದಿದ್ದು.
ಓಹೋ ಓಹೋ.
ಅದು ಬುಧವಾರ ಸಂಜೆ ಒಂದು 8:30 9 ಗಂಟೆ ಸಮಯದಲ್ಲಿ ಕುತ್ಕೊಂಡು ಮಾತಾಡ್ತಾ ಇದ್ದ ವಿಷಯ ಇದು. ಆವಾಗ ಕೇಳು ಅಂತ ಅಂದಿದ್ದು. ಆವಾಗ ನನ್ನ ಮನಸ್ಸಲ್ಲಿ ಸ್ವಾಮಿ ನೀನು ಅವತ್ತು ಹೂವು ಕೊಟ್ಟೆ, ಮುಂದಕ್ಕೆ ಹೋಗು, ನಾನು ಇದ್ದೀನಿ ಅನ್ನೋ ಥರ ಧೈರ್ಯ ಕೊಟ್ರಿ, ನಾನು ನುಗ್ಗಿದ್ದೀನಿ, ಮಾಡೋ ಪ್ರಯತ್ನ ನಾನು ಮಾಡ್ತಾನೆ ಇದ್ದೀನಿ.
ಹ್ಮ್ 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 ಹ್ಮ್
ಆದರೆ ಕೊನೆ ಸಮಯದಲ್ಲಿ ಈ ಥರ ಆಗ್ತಾ ಇದೆ.
ಹ್ಮ್ ಹ್ಮ್
ಇವತ್ತು ಬಿಟ್ಟರೆ ಇನ್ನು 11 ಗಂಟೆ ಟೈಮ್ ಬಿಟ್ಟರೆ ಇನ್ನೊಂದು ತಿಂಗಳು ನನಗೆ ಸಮಯ ಚೆನ್ನಾಗಿರಲ್ಲ.
ಹ್ಮ್ ಹ್ಮ್
ಪಿತೃಪಕ್ಷ ಎಲ್ಲ ಇದೆ, ಅದು ಮುಗಿದ ಮೇಲೆ ನಾನು ಮಾಡೋಕ್ಕೆ ಧೈರ್ಯ ಇದು ಅಂದವರೆಗೂ ಇರುತ್ತೋ ಇಲ್ಲೋ ಗೊತ್ತಾಗ್ತಾ ಇಲ್ಲ.
ಏನ್ ಮಾಡು ಅಂತ ಯೋಚನೆ ಮಾಡೋ ಸಮಯದಲ್ಲಿ ಅವ್ರ ಐಡಿಯಾ ಅವ್ರು ಹೇಳಿದ್ರು ನನಗೆ, ಈ ತರ ಒಂದು ಮಾತು ಕೇಳಿ ನೋಡು ಅಂತ. ಯಾಕೆ ರಾಯರು ಅವ್ರ ಬಾಯಲ್ಲಿ ನಾನು ಜ್ಞಾಪಕ ಮಾಡ್ಸಿದ್ರು ಅವ್ರನ್ನ.
ನೋಡಿ, ಒಂದು ದಿವಸ ಬಿಟ್ಟಿದ್ರೆ 4 ಲಕ್ಷ ದುಡ್ಡನ್ನು ರೆಡಿ ಮಾಡಿ ಒಂದು ದಿವಸ ಬಿಟ್ಟಿದ್ರೆ ಒಂದು ತಿಂಗಳ ಕಾಯ್ಬೇಕಾಗ್ತಾ ಇತ್ತು. ಆದ್ರೆ ನಿಮ್ಮ ಹತ್ರ 1 ರೂಪಾಯಿ ದುಡ್ಡು ಇರ್ಲಿಲ್ಲ. 2 ಲಕ್ಷ ಬೇರೆ ಕಡೆಯವ್ರ ಹತ್ರ ಬಡ್ಡಿ ಹೆಂಗ್ ತಗೊಂಡ್ ಬಂದಿದ್ದೀರಾ? ಆ ಹಣವನ್ನು ಮನೇಲಿ ಇಟ್ಟಿದ್ದೀರಾ.
ಹೌದು.
ಇನ್ನೂ 2 ಲಕ್ಷ ಶಾರ್ಟೇಜ್ ಆಗಿದೆ. ನಿಮ್ಮ ಸ್ನೇಹಿತರು ಕೈ ಕೊಟ್ಟರು. ಅದೇ ಮುಖಾಂತರದಲ್ಲಿ ಇನ್ನೊಬ್ರು ನಿಮ್ಮ ಶ್ರೀಮತಿಯವರು ಹೇಳಿದಂತ ಸಂದರ್ಭದಲ್ಲಿ ನೆನಪಾಯಿತು. ಮತ್ತೆ 2 ಲಕ್ಷ ನಿಮ್ಗೆ 10 ಗಂಟೆಗೆ 11:15ಕ್ಕೆ ನಿಮಗೆ ಕಾರ್ ಬುಕ್ ಮಾಡಬೇಕು. ಒಂದು ದಿವಸ ಕಳೆದು ಹೋದ್ರೆ ಪಿತೃಪಕ್ಷ ಅಂತ ಹೇಳ್ತಾ ಇದ್ದೀರಾ. ಆದ್ರೆ ಅಷ್ಟು ಬೇಗ ಅನುಗ್ರಹ ಮಾಡಿದ್ದಾರೆ. ಯಾಕಂದ್ರೆ ರಾಯರಿದ್ದಾರೆ ಅಂತ ಒಂದು ಹೆಸರನ್ನು ಹೇಳಿ ಒಂದ್ ಹೆಜ್ಜೆ ಮುಂದೆ ಹಾಕಿದ್ದೀರಾ ನೀವು.
ಹಾಂ ಸ್ವಾಮಿ.
ಆ ಕಾರಣದಿಂದ ರಾಯರ ಅನುಗ್ರಹ ಅದು ನಿಮ್ಗೆ. ಅದು ಇದೊಂದು ಪವಾಡ. ಇದು ಎಷ್ಟು ಅದ್ಭುತವಾಗಿ ಪವಾಡ ಅಂದ್ರೆ 1 ರೂಪಾಯಿ ದುಡ್ಡಿಲ್ದರೆ 4 ಲಕ್ಷದ ಕಾರು ಅಂದ್ರೆ ಡೌನ್ ಪೇಮೆಂಟ್ ಮಾಡಿ ತಗೊಂಡ್ ಬಂದಿದ್ದೀರಾ ನೀವು.
ಹಾಂ ಸ್ವಾಮಿ.
ಖಂಡಿತ ತುಂಬಾ ಖುಷಿ ಆಯ್ತು. ಹೇಳಿ ಸ್ವಾಮಿ, ಹೇಳಿ.
ಆಮೇಲೆ ಗಾಡಿ ಬುಕ್ ಮಾಡಿದಾಯಿತು. ಆಮೇಲೆ ಗಾಡಿ ಡೆಲಿವರಿ ತಗೊಳೋಣ ಅನ್ನೋ ಟೈಮಲ್ಲಿ ಇದು ಹಬ್ಬ, ದಸರಾ ಹಬ್ಬ ನಡೀತಾ ಇತ್ತು ಸ್ವಾಮಿ.
ಹ್ಮ್ ಹ್ಮ್ ಹ್ಮ್
9 ನವರಾತ್ರಿಗಳು, ನವರಾತ್ರಿಗಳು.
ಹ್ಮ್
ಆವತ್ತು ಫಸ್ಟ್ ನಾವು ಗುರುವಾರ ತಗೊಳೋಣ ಅಂದ್ಕೊಂಡು ಗುರುವಾರ ಆವತ್ತು ಅಮಾವಾಸ್ಯೆ
ಹ್ಮ್
ಟೈಮ್ ಚೆನ್ನಾಗಿಲ್ಲ ಅಂದರು. ಅದಕ್ಕೆ ಶುಕ್ರವಾರ ಡೆಲಿವರಿ ತಗೊಂಡ್ರಿ ನಾವು.
ಹ್ಮ್ ಹ್ಮ್ ಹ್ಮ್
ಶುಕ್ರವಾರ ಮಧ್ಯಾಹ್ನ ತಗೊಂಡ್ರಿ.
ಹ್ಮ್
ನಮ್ಮ ಮನ್ಸಲ್ಲಿ ಇದ್ದಿದ್ದು ಗಾಡಿ ತಗೊಂಡಿದ ತಕ್ಷಣ ಫಸ್ಟು ರಾಯರ ದರ್ಶನಕ್ಕೆ ಹೋಗ್ಬೇಕು,
ಓಕೆ, ಅಂದ್ರೆ ನೀವು ಕಾರ್ ತಗೊಂಡಾದ್ಮೇಲೆ ಫಸ್ಟ್ ರಾಯರ ದರ್ಶನಕ್ಕೆ ಹೋಗ್ಬೇಕು ಅಂದ್ಕೊಂಡಿದ್ರಿ.
ದರ್ಶನಕ್ಕೆ ಹೋಗ್ಬೇಕು ಅಂತ ನಮ್ಮ ಫ್ಯಾಮಿಲಿಯವರು
ಹಾ ಹಾ ಹಾ
ಫಸ್ಟು ನಾವು ಮನ್ಸಲ್ಲಿ ಇಟ್ಕೊಂಡ್ರಿ.
ಹ್ಮ್
ಗಾಡಿ ತಗೊಂಡ್ಮೇಲೆ ಮನೆ ದೇವಸ್ಥಾನಕ್ಕೆ ಹೋಗಿ ಬಂದಿದ ತಕ್ಷಣ ಅವತ್ತು ನೈಟು ಹೊರಡೋಣ, ರಾಯರ ದರ್ಶನ ಮಾಡೋಣ, ಆಮೇಲೆ ಮುಂದಿನ ಕಾರ್ಯಕ್ರಮಗಳು ಅಂತ ನಾವು ಫಸ್ಟೇ ಫಿಕ್ಸ್ ಆಗಿದ್ರಿ.
ಹ್ಮ್ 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 ಹ್ಮ್
ಆದರೆ ಆ ಸಮಯದಲ್ಲಿ ಮಕ್ಕಳ ಸ್ಕೂಲ್ ಎಕ್ಸಾಮ್ಸು,
ಓಕೆ
ಅದು ಸಹ ಮಕ್ಕಳನ್ನ ಬೇರೆ ಭರತನಾಟ್ಯಕ್ಕೆ ಸೇರಿಸಿದ್ದೆ. ಭರತನಾಟ್ಯ ಫಂಕ್ಷನ್ ಬೇರೆ ಅವತ್ತು ಭಾನುವಾರ ಇಟ್ಕೊಂಡಿದ್ದಾರೆ.
ಓಕೆ
ಶನಿವಾರ ಇಲ್ಲಿ ಎಕ್ಸಾಮ್ಸ್ ನಡೀತಾ ಇದೆ, ಹೋಗೋಕ್ಕಾಗದೇ ಇರೋ ಪೊಸಿಷನ್, ಮಕ್ಕಳನ್ನ ಬಿಟ್ಟು ಹೋಗೋಕ್ಕಾಗಲ್ಲ, ಏನು ಮಾಡೋದು ಅಂತ ಇದು ತಲೆ ಯೋಚನೆ ಮಾಡ್ಕೊಂಡು ಕುತ್ಕೊಂಡಿದ್ದೆ ಸ್ವಾಮಿ.
ಹ್ಮ್ ಹ್ಮ್ ಹ್ಮ್
ಆವತ್ತು ಗಾಡಿ ತಗೊಂಡಿದ್ದಿನ ಹಿಂಗೆ ಪೂಜೆ ಮಾಡಿಸಿದಾಗ ಅದನ್ನೆಲ್ಲ ವಾಟ್ಸಪ್ ಸ್ಟೇಟಸಲ್ಲಿ ಹಾಕಿದ್ದೆ ನಾನು.
ಓಕೆ.
ಅದರಲ್ಲಿ ನಮ್ಮ ಜೊತೆನಾಗಿದ್ದ ಒಬ್ಬ ಡ್ರೈವರು ಅವ್ರು ನೋಡಿದ್ದಾರೆ, ಈ ಥರ ಹೊಸ ಗಾಡಿ ತಗೊಂಡಿದ್ದಾನೆ ಅಂತ.
ಹ್ಮ್ ಹ್ಮ್
ಅವ್ರು ವಿಶ್ ಕೂಡ ಮಾಡಿದ್ರು, ಒಳ್ಳೇದಾಗಲಿ ಅಂತ ವಿಶ್ ಕೂಡ ಮಾಡಿದ್ರು ನಾವು ವಾಟ್ಸಪ್ಪಲ್ಲಿ.
ಹ್ಮ್ ಹ್ಮ್
ಈ ಥರ. ಆದರೆ ನನಗೆ ಈ ಥರ ಗಾಡಿ ತಗೊಂಡ್ಮೇಲೆ ಫಸ್ಟ್ ಅಲ್ಲಿ ಹೋಗ್ಬೇಕಾಗಿತ್ತಲ್ಲ, ಏನು ಮಾಡಬೇಕು ಅಂತ ಯೋಚನೆ ಮಾಡೋ ಸಮಯದಲ್ಲಿ ಆ ಸ್ನೇಹಿತರು ಹೋಗ್ಬೇಕಾಗಿದ್ದಂಥ ಮಂತ್ರಾಲಯ ಬಾಡಿಗೆನ ಅವ್ರು ಕ್ಯಾನ್ಸಲ್ ಮಾಡಿಕೊಂಡು ಅವ್ರು ನನ್ನ ನಂಬರ್ ಕೊಟ್ಟಿದ್ದಾರೆ, ನೀವು ಈ ಥರ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಹೊಸ ಗಾಡಿ ಅವ್ರದ್ದು ಹೋಗ್ಬಿಟ್ಟು ಬನ್ನಿ ಅಂತ ಹೇಳ್ಬಿಟ್ಟು ಇನ್ನೊಬ್ರಿಗೆ ನಂಬರ್ ಕೊಟ್ಟಿದ್ದಾರೆ.
ಹ್ಮ್ ಓಹೋ ಹೋ.
ಅಲ್ಲ ಸ್ವಾಮಿ, ಒಂದು ವಿಚಿತ್ರ ನೋಡಿ, ಗಾಡಿ ಹೊಸ ಕಾರ್ ತಗೊಂಡ್ ಬಂದಿದ್ದೀರಾ, ಮಂತ್ರಾಲಯಕ್ಕೆ ಹೋಗ್ಬೇಕು ಅನ್ಕೊಂಡಿದ್ದೀರಾ, ಆದ್ರೆ ಅಲ್ಲಿ ನಿಮ್ಮ ಮಕ್ಕಳದೊಂದು ಭರತನಾಟ್ಯ ಆಗಿದೆ, ಅದಕ್ಕೂ ಹೋಗಕ್ಕಾಗ್ಲಿಲ್ಲ. ಮತ್ತೆ ಇನ್ನೊಂದು ಯಾವ್ದು ಹೇಳಿದ್ರಿ?
ಎಕ್ಸಾಮ್ಸ್
ಎಕ್ಸಾಮ್ಸ್ ಇದೆ, ಅದಕ್ಕೂ ಹೋಗಕ್ಕಾಗಲ್ಲ. ಏನ್ ಮಾಡ್ಬೇಕಪ್ಪ ಅಂತ ಅಂದ್ಕೊಂಡಿದ್ದೀರಾ. ಆದ್ರೆ ಬಟ್ ನೀವು ಮಂತ್ರಾಲಯಕ್ಕೆ ಹೋಗ್ಬೇಕು ಅನ್ಕೊಂಡಿದ್ದೀರಾ.
ಹೋಗ್ಬೇಕು ಅನ್ಕೊಂಡು ನನ್ನ ಮನ್ಸಲ್ಲಿ ತುಂಬಾ ಅಂದ್ರೆ ತುಂಬಾ ಆತರಿತಾ ಇತ್ತು.
ತುಂಬಾ ಆಸೆ ಇಟ್ಕೊಂಡು ಆ ಒಂದು ಏನ್ ಮಾಡಿದ್ರಿ ಅಂದ್ರೆ, ಮಂತ್ರಾಲಯಕ್ಕೆ ಹೋಗ್ಬೇಕು, ನಾನು ರಾಯರ ಹೆಸರು ನನಗೆ ಇಷ್ಟೊಂದು ಪವಾಡಗಳನ್ನು ಮಾಡಿದ್ದಾರೆ, ರಾಯರು ನನಗೆ ಇಷ್ಟು ಅನುಗ್ರಹ ಮಾಡಿದ್ದಾರೆ, ನಾನು ರಾಯರ ಸನ್ನಿಧಾನಕ್ಕೆ ಹೋಗಿ ರಾಯರ ಆಶೀರ್ವಾದವನ್ನು ಪಡ್ಕೊಂಡು ಬರಬೇಕು, ಹೊಸ ಕಾರ್ ತಗೊಂಡಿದ್ರಿ ಅಂತ ನಿಮ್ಮ ಕುತೂಹಲದಿಂದ ಕಾಯ್ತಾ ಇದ್ರಿ. ಬಟ್ ಅಲ್ಲಿ ಅಡೆತಡೆಗಳು ಜಾಸ್ತಿ ಇತ್ತು. ಆ ಅಡೆತಡೆಗಳಿಂದ ನೆಕ್ಸ್ಟ್ ನಿಮ್ಮ ಸ್ನೇಹಿತರು ನೋಡ್ಕೊಂಡು ನಿಮ್ಮನ್ನೇ ಆ ಮಂತ್ರಾಲಯಕ್ಕೆ ಬೇರೆಯವರ ಕಡೆಯಿಂದ ಬಾಡಿಗೆ ಮುಖಾಂತರ ಕಳಿಸಿದ್ದಾರೆ. ಅಂದ್ರೆ ಅಲ್ಲಿ ನನ್ನ ಕಂದ ಇದ್ದಾರೆ, ಅವ್ರಿಗೆ ಅವ್ರನ್ನ ಕರೆದುಕೊಂಡು ಬನ್ನಿ ನೀವು ಅಂತ ಹೇಳ್ತಾರೆ ರಾಯರು.
ಅವ್ರಿಗೂ ಗೊತ್ತಿಲ್ಲ ಈ ತರ ಮಂತ್ರಾಲಯಕ್ಕೆ ಹೋಗ್ಬೇಕು ಅನ್ಕೊಂಡಿದ್ದೀನಿ ಅನ್ನೋದು ವಿಷಯ ಅವ್ರಿಗೂ ಗೊತ್ತಿಲ್ಲ. ಅವ್ರು ಬೇರೆ ಕೆಲಸದಲ್ಲಿ ಹೊರಗಡೆ ಹೋಗ್ಬೇಕಾಗಿರೋದ್ರಿಂದ ಅವರು ಈ ತರ ಹೊಸ ಗಾಡಿ ತಗೊಂಡಿದ್ದಾರೆ, ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ಬಿಟ್ಟು ಅವ್ರು ನನ್ನ ನಂಬರ್ ಕೊಟ್ಟಿದ್ದಾರೆ. ಅವ್ರು ಕಾಲ್ ಮಾಡ್ಬಿಟ್ಟು ಈ ತರ ಮಂತ್ರಾಲಯಕ್ಕೆ ಹೋಗ್ಬೇಕು ಬರ್ತೇನಪ್ಪ ಅಂದಾಗ ನನಗೆ ಶಾಕು, ನಂಬಕ್ಕಾಗದೆ. ಯಾಕಂದ್ರೆ ನಮ್ಮ ಸ್ನೇಹಿತರು ಯಾರನ್ನ ನಮ್ಮನ್ನ ಆಟ ಆಡ್ಸೋದಕ್ಕೆ ಮಾಡ್ತಾ ಇದ್ದಾರೇನೋ, ಹೋಗ್ಬೇಕು ಅನ್ಕೊಂಡಿದ್ದನ್ನು ಹೋಗಿ ಈ ತರ ಹೋಗಿಲ್ಲಲ್ಲ, ಆಟ ಆಡ್ಸೋಣ ಅಂತ ಮಾಡ್ತಾ ಇದ್ದಾರೇನೋ ಅಂದ್ಬಿಟ್ಟು ನಾನು ನಂಬಿಲ್ಲ ಸ್ವಾಮಿ. ಯಾರು ಎಲ್ಲಿಂದ ಏನಕ್ಕ ಅಂತಂದ್ರೆ, ಇಲ್ಲಪ್ಪ ಈ ತರ ಹೋಗ್ಬೇಕು, ಈ ತರ ಅವ್ರು ಬರ್ಬೇಕಾಗಿದ್ದು ಅವ್ರು ಬಂದಿಲ್ಲ, ಅವ್ರು ನಿಮ್ ನಂಬರ್ ಕೊಟ್ರು, ಓ ಇವ್ರು ಬರ್ತಾರೆ ಕಾಂಟ್ಯಾಕ್ಟ್ ಮಾಡ್ಕೊಂಡು ಹೋಗ್ರಿ ಅಂತ ಹೇಳಿದ್ರು. ಅದಕ್ಕ ಅಂತಂದ್ರು. ನಂಗೆ ನಂಬಕ್ಕಾಗಿಲ್ಲ ಸ್ವಾಮಿ. ಇಲ್ಲ ಇವ್ರು ಯಾರೋ ನಮ್ಮ ಮಾತಾಡ್ಸೋಕೆ ಫೋನ್ ಮಾಡ್ತಾ ಇದ್ದಾರೆ ಅನ್ನೋಷ್ಟರಲ್ಲಿ ಆ ಡ್ರೈವರ್ ಫೋನ್ ಮಾಡಿದ್ರು ನಮ್ಗೆ, ಈ ತರ ನಾನು ಹೋಗಕ್ಕಾಗಲ್ಲ, ನಿಮ್ ನಂಬರ್ ಕೊಟ್ಟಿದ್ದೀನಿ, ಹೋಗಿ ಬರ್ತೀರಾ, ಹೋಗಿ ಬನ್ನಿ ಅಂತಂದ್ರು. ಅವ್ರು ನಾವು ದುಡ್ಡು ಕೊಟ್ಟಿಲ್ಲ ಅಂದ್ರೂ ಪರವಾಗಿಲ್ಲ, ರಾಯರ ಸನ್ನಿಧಿಗೆ ನಾನು ಕರ್ಸ್ಕೊಂತವ್ರಲ್ಲ ಅದ್ರಕ್ಕೂ ಇಚ್ಚಿದ್ದೀನಿ, ಏನೂ ಇಲ್ಲ, ಆಯ್ತು ಬರ್ತೀನಿ ಅಂತ ಅಂದ್ಬಿಟ್ಟು ಹೋದೆ ಸ್ವಾಮಿ. ಆ ಹೋಗೋ ಸಮಯದಲ್ಲಿ ಅವ್ರು ರಾಯರ ಬಗ್ಗೆ ಹೇಳ್ತಾ ಇದ್ದಿದ್ದು ಒಂದೊಂದು ಮಾತು ನನ್ನ ಇನ್ನೂ ಹೆಚ್ಚಾಗಿ ಹೋಯ್ತು ನನಗೆ ಭಕ್ತಿ. ಅವರು ಹಾರ್ಟ್ ಆಪರೇಷನ್ ಆಗಬೇಕಾಗಿತ್ತಂತೆ. ಹಾರ್ಟ್ ಆಪರೇಷನ್ ನಾನು ಮಾಡ್ಕೊಳೋದಿಲ್ಲ, ಮಾಡ್ಕೋಬೇಕು ಅಂದ್ರೆ ರಾಯರ ಸನ್ನಿಧಿಯಲ್ಲಿ 3 ದಿನ ಅಲ್ಲೇ ಇರಬೇಕು. ಅಲ್ಲೇ ರಾಯರ ಸನ್ನಿಧಿಯಲ್ಲಿ ಇದ್ದು 3 ದಿನ ಆದ್ಮೇಲೆ 4ನೇ ದಿನ ಬಂದು ನಾನು ಆಪರೇಷನ್ ಮಾಡ್ಕೊಂತ ಅಂದವರು ನಾನು ಮಾಡ್ಕೊಳಲ್ಲ ಅಂತಂದ್ರು. ಅವ್ರಿಗೆ ಆಪರೇಷನ್ ಮಾಡ್ಬೇಕು ಅಂದ್ರೆ ಎಲ್ಲ ಬಾಡಿಯಲ್ಲಿ BP sugar ಇಂದ ಪ್ರತಿಯೊಂದೆಲ್ಲ ನಾರ್ಮಲ್ ಆಗಿರ್ಬೇಕು. ಅವ್ರು ಏರುಪೇರು ಆಗ್ತಾ ಇದ್ದಿದ್ರಿಂದ ಅವ್ರು ಅಲ್ಲಿ ಹೋದ್ರೆ ನಾನು ಸರೋಗ್ತೀನಿ, ಅಲ್ಲಿ ಬಂದ್ಮೇಲೆ ನಾನು ಆಪರೇಷನ್ ಮಾಡ್ಸ್ಕೊಂತೀನಿ ಅಂತ ಅವ್ರು ಕುತ್ಕೊಂಡಿದ್ರಂತೆ. ಅವ್ರು ಹೋಗಿ ಅಲ್ಲಿ 3 ದಿನ ಅಲ್ಲಿದ್ದು ಬಂದು ಆಮೇಲೆ ಹಾರ್ಟ್ ಆಪರೇಷನ್ ಆಗಿದೆ. 3 ತಿಂಗಳಾದ್ಮೇಲೆ ದರ್ಶನಕ್ಕೆ ಹೋಗ್ಬೇಕು ಅಂತ ಅನ್ಕೊಂಡಿದ್ದು. ಅವರು ನಮ್ಮ ಡ್ರೈವರ್ಗೆ 3 ದಿನ 4 ದಿನ ಮುಂಚೆನೆ ಹೇಳಿದ್ದಾರೆ, ಹಿಂಗೆ ಹೋಗ್ಬೇಕಪ್ಪ ಅಂದಾಗ ಅವ್ರು ಓಕೆ ಹೋಗೋಣ ಅಂದಿದ್ದಾರೆ. ಆದ್ರೆ ಲಾಸ್ಟ್ ಮೂಮೆಂಟ್ ಅಲ್ಲಿ ಅವರು ನಾನು ಹೋಗಕ್ಕಾಗಲ್ಲ, ಇವನ್ ಕರ್ಕೊಂಡು ಹೋಗಿ ಅಂತ ಅವ್ರ ನಂಬರ್ ಕೊಡೋದಕ್ಕೂ, ಅವ್ರು ನನ್ ಕರ್ಕೊಂಡು ಹೋಗೋದಕ್ಕೂ, ಅವ್ರು ಹೋಗ್ತಾ ಇರೋದು ಅವ್ರು ರಾಯರ ಬಗ್ಗೆ ಹೇಳ್ತಾ ಇದ್ದಿದ್ದಕ್ಕೂ ಸ್ವಾಮಿ ಹೆಂಗಿದೆ ಅಂದ್ರೆ ನಂಬಕ್ಕಾಗದೇ ಇರೋ ವಿಸ್ಮಯ ಸ್ವಾಮಿ ಅದು.
ರಾಯರ್ ಪವಾಡ ಎಷ್ಟು ಸ್ವಾಮಿಯ ಸ್ವಾಮಿ. ಇನ್ನೊಂದು ವಿಚಾರದಲ್ಲಿ ಬೃಂದಾವನದಲ್ಲಿ ಇರುವುದು ಸತ್ಯ ರಾಯರು. ಎಲ್ಲಿ ಬೃಂದಾವನ ಇರುತ್ತೋ ಪ್ರತಿ ಒಂದು ವಿಡಿಯೋದಲ್ಲೂ ಹೇಳ್ತಾ ಇರ್ತೀನಿ, ಎಲ್ಲಿ ಬೃಂದಾವನ ಇರುತ್ತೋ ಅಲ್ಲಿ ರಾಯರು ಇರುತ್ತಾರೆ ಅಂತ ಹೇಳ್ತಾ ಇರ್ತೀನಿ. ಇವತ್ತು ನಿಮ್ಮ ಪವಾಡಗಳನ್ನು ಕೇಳಿದ್ರೆ ನನಗೆ ಒಂಥರ ಆನಂದ ಆಗ್ತಾ ಇದೆ. ಖಂಡಿತ ನನಗೆ ತುಂಬಾ ಖುಷಿ ಆಯ್ತು. ಒಂದು ವಿಚಾರದಲ್ಲಿ ನೆನಪಿಟ್ಕೊಳ್ಳಿ, ದುಡ್ಡಿಲ್ಲ ನಿಮ್ಮ ಹತ್ರ, 1 ರೂಪಾಯಿ ದುಡ್ಡಿಲ್ಲ, 4 ಲಕ್ಷ ಡೌನ್ ಪೇಮೆಂಟ್ ಮಾಡಬೇಕು, ಕಾರ್ ಬೇಕು ಅನ್ಕೊಂಡಿದ್ರಿ, ಕಾರ್ ತಗೊಂಡ್ರಿ. ಒಂದು ದಿವಸ ಕಳೆದು ಹೋಗಿತ್ತು ಅಂದ್ರೆ ಪಿತೃಪಕ್ಷ ಸ್ಟಾರ್ಟ್ ಆಗ್ತಾ ಇತ್ತು, ಮತ್ತೆ ಒಂದು ತಿಂಗಳ ಕಾಯ್ಬೇಕಾಗಿತ್ತು. ಆದ್ರೆ 2 ಲಕ್ಷ ನೀವು ಬಡ್ಡಿ ತಗೊಂಡು ಬಂದ, ಬಡ್ಡಿಗಂತ ತಗೊಂಡ್ ಬಂದಿದ್ದೀರಾ, ಆ ದುಡ್ಡು ಹಂಗೆ ಒಂದು ತಿಂಗಳ ಕಾಯ್ಬೇಕಾಗ್ತಾ ಇತ್ತು. ಯಾಕೆ ಅಂದ್ರೆ ನೀವು ರಾಯರ ಪಾದ ಹಿಡ್ದಿದ್ದೀರಾ. ಎಲ್ಲೋ ಒಂದು ಕಡೆ 2 ವರ್ಷ ಆಗಿದೆ ಆ ವ್ಯಕ್ತಿ ಮಾತು ಬಿಟ್ಟು ನಿಮ್ಮ ಹತ್ರ, ಆ ವ್ಯಕ್ತಿ ಕಡೆಯಿಂದನೂ ರಾಯರ್ ನಿಮ್ಗೆ ಅನುಗ್ರಹ ಮಾಡಿ ನಿಮ್ಗೆ ಅಮೌಂಟು ಅದು 11:15ಕ್ಕೆ ನೀವು ಬುಕ್ ಮಾಡಬೇಕು, ಕಾರ್ ತಗೊಂಡ್ ಬರ್ಬೇಕು ಅನ್ಕೊಂಡಿದ್ದೀರಾ, 10 ಗಂಟೆಗೆ ಕಳಿಸ್ಕೊಟ್ಟಿದ್ದಾರೆ ರಾಯರು. ರಾಯರ ಪವಾಡ ಇವೆಲ್ಲ ಸ್ವಾಮಿ, ರಾಯರು ಇರುವುದರಿಂದ ಇವೆಲ್ಲ ಸತ್ಯ ನಡೀತಿರೋದು. ಖಂಡಿತ ನನಗೆ ತುಂಬಾ ಖುಷಿ ಆಯಿತು. ಇವತ್ತು ನಾನೇ ನಿಮಗೆ ಇನ್ನೊಂದು ವಿಚಾರದಲ್ಲಿ ಏನು ನಾನು ನಿಮಗೆ ಆ ವ್ರತವನ್ನು ಹೇಳಿಕೊಟ್ಟಿದ್ದೀನಲ್ಲ ತಾಯಿಗೆ, ಆ 9 ವಾರನೂ ಕಂಪ್ಲೀಟ್ ಮಾಡಿ ಪೂಜೆವನ್ನು. ಕಂಪ್ಲೀಟ್ ಆದ ಮೇಲೆ ಕೂಡ ನೀವು ರಾಯರ ಹೆಸರನ್ನು ಮರಿಬಾರ್ದು.
ಜೀವನ ಪರ್ಯಂತ
ಮಾಡಿ. ಇನ್ನೂ ಹೆಚ್ಚಿನ ರೀತಿಯಾಗಿ ನಿಮ್ಮ ಇಬ್ಬರು ಮಕ್ಕಳಿದ್ದಾರೆ, ಆ ಮಕ್ಕಳಿಗೆ ಎಷ್ಟೊಂದು ಅನುಗ್ರಹ ಮಾಡ್ತಾರಂದ್ರೆ ರಾಯರು. ಇವತ್ತು ನಾವು ಏನೇ ಒಂದು ಅಂದುಕೊಂಡ್ರು ನಾವೊಂದು ರಾಯರ ಹೆಸರನ್ನ ಹೇಳಿ ಒಂದು ಹೆಜ್ಜೆ ಮುಂದೆ ಹಾಕಿದ್ರೆ ಸಾಕು, ನಮ್ಮ ಬದುಕನ್ನೇ ಬದಲಾಯಿಸಿಬಿಡ್ತಾರೆ ಗುರು ರಾಘವೇಂದ್ರ ಸ್ವಾಮಿಯವರು. ಖಂಡಿತ ನನಗೆ ತುಂಬಾ ಖುಷಿ ಆಯ್ತು ನಿಮ್ಮ ಹತ್ರ ಮಾತಾಡಿದ್ದಕ್ಕೆ ಸ್ವಾಮಿ. ಯಾವ ಊರು ಅಂತ ಹೇಳಿದ್ರಿ ನೀವು?
ಚಿಕ್ಕ ತಿರುಪತಿ ಸ್ವಾಮಿ, ಚಿಕ್ಕ ತಿರುಪತಿ, ಮಾಲೂರು ತಾಲೂಕು, ಕೋಲಾರ ಡಿಸ್ಟಿಕ್.
ಚಿಕ್ಕ ತಿರುಪತಿ, ಮಾಲೂರು ತಾಲೂಕು, ಕೋಲಾರ ಡಿಸ್ಟಿಕ್.
ಹಾ ಸರ್.
ಓಕೆ, ಒಳ್ಳೇದಾಗ್ಲಿ. ಹಾ, ಖಂಡಿತ. ನಿಮ್ಮ ಶ್ರೀಮತಿ ಅವರು ಇದ್ದಾರಾ? ಒಂದೆರಡು ಮಾತು ಮಾತಾಡ್ಬೋದು ಅವ್ರ ಹತ್ರ?
ಕೊಟ್ಟೆ ಸರ್.
ಕೊಟ್ಟೆ.
ಹಲೋ, ಹೇಳಿ ಅಣ್ಣ.
ನಮಸ್ಕಾರಮ್ಮ ತಾಯಿ.
ನಮಸ್ಕಾರ ಅಣ್ಣ.
ಖಂಡಿತಮ್ಮ ತಾಯಿ, ಇವಾಗ ಏನಂದ್ರೆ ನಾನು ಏನು ಒಂದು ವ್ರತವನ್ನು ನಿಮ್ಗೆ ಹೇಳಿದ್ದೀನಲ್ವಾ, ಆ ವ್ರತವನ್ನು ಫುಲ್ ಕಂಪ್ಲೀಟ್ ಮಾಡಿದ ಮೇಲೂ ರಾಯರನ್ನ ಪೂಜೆ ಮಾಡ್ತಾ ಇರಿ. ಇನ್ನು ಹೆಚ್ಚಿನ ರೀತಿಯಾಗಿ ನಿಮ್ಗೆ ಅನುಗ್ರಹ ಆಗುತ್ತೆ. ಆದ್ರೆ ಯಾಕಂದ್ರೆ ರಾಯರು ಬೃಂದಾವನದಲ್ಲಿ ಕುಳಿತುಕೊಂಡು ನೀವೇನು ಎಷ್ಟು ಸಲ ರಾಯರ ಹೆಸರನ್ನು ಹೇಳ್ತಾ ಇರ್ತೀರಾ ಅಷ್ಟು ಸಲನೂ ರಾಯರಿಗೆ ಕೌಂಟ್ ಆಗ್ತಾ ಇರುತ್ತೆ. ಕಷ್ಟಗಳಿಗೆ ಏನು ಕಷ್ಟ ಇದೆ ನೋಡಿ, ರಾಯರಿದ್ದಾರೆ ಅಂತ ಒಂದು ಹೆಸರನ್ನು ಹೇಳ್ಬಿಟ್ರೆ ನಿಮ್ಗೆ ಅದೇ ಮೆಡಿಸಿನ್. ನೀವು ಹಾಸ್ಪಿಟ್ಲಿಗೆ ಹೋಗುವಂತ ಅವಶ್ಯಕತೆನೇ ಇಲ್ಲ. ನಿಮ್ಗೆ ಏನೇ ಹುಷಾರಿಲ್ಲ, ಮಕ್ಕಳಿಗೆ ಹುಷಾರಿಲ್ಲ, ಏನೇ ಇಲ್ಲ ಅಂದ್ರೂ ಅದು ಬರೋದು ಬೇಡ. ಅಕಸ್ಮಾತ್ ಅಂತ ಸಂದರ್ಭ ಬಂತಂದ್ರೆ ರಾಯರಿದ್ದಾರೆ ಅಂತ ಒಂದು ಹೆಸರನ್ನ ಕೂಗಿ ಹೇಳಿದ್ರೆ ಸಾಕು, ನಿಮ್ಮ ಧ್ವನಿ ಮುಖಾಂತರದಲ್ಲಿ ಇನ್ನೂ ಹೆಚ್ಚಿನ ರೀತಿಯಾಗಿ ನಿಮ್ಗೆ ಅನುಗ್ರಹ ಮಾಡ್ತಾರೆ. ಅದೇ ಮೆಡಿಸಿನ್ ತಾಯಿ. ಓಕೆನಮ್ಮ? ಖಂಡಿತ ನಾನು ಹೇಳ್ಕೊಟ್ಟಂತ ಒಂದು ವ್ರತವನ್ನು ತಿಳಿಸಿದಿಲ್ಲ, ಅದನ್ನು ಕಂಪ್ಲೀಟ್ ಮಾಡಿ. 9 ವಾರ ಕಂಪ್ಲೀಟ್ ಆದ್ಮೇಲೂ ಮತ್ತೆ ನೀವು ರಾಯರಿಗೆ ಪೂಜೆ ಮಾಡ್ತಾ ಇರಿ. 9 ವಾರ ಮುಗಿದೋಯ್ತು ನನಗೆ ಅಂತ ಹೇಳಿಕೊಂಡು ಅಲ್ಲಿಗೆ ಬಿಡಬಾರ್ದು, ಹಂಗೆ ಕಂಟಿನ್ಯೂ ಮಾಡ್ಕೊಂತ ಇರಿ. ಆಮ ಖಂಡಿತಮ್ಮ, ತುಂಬಾ ಖುಷಿ ಆಯ್ತು, ಒಳ್ಳೇದಾಗ್ಲಿ.
ಸರಿ ಅಣ್ಣ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ ತಾಯಿ.